ಅಪ್ಪ ಇಲ್ಲ ಮನ್ಯಾಗ?
ಅದಾರ್ರಿ.
ಅದಾರು.
ಹಾಂ ರೀ, ಹಾಂ ರೀ.
ನಿಮ್ಮ ಅಪ್ಪ ಹೇಳ ಕುಡಕ್ ಪಕ್ಯಾಗ ಓಟ್ ಹಾಕ್ಬೇಕಂತೇಳಿ.
ಹೋಗೋ ಮಕ್ಕಳ್ರಿ ಅವ್ರಿ, ಮನ್ಯಾಗಿಂದ ದಗದ ನೋಡ್ಕೊ ಹೋರಿ ಹೋರಿ ಹೋರಿ.
ದೋಸ್ತ, ವಿರೋಧ ಪಕ್ಷದಾರ್ ಕೈವಾಡ್ಲಿ, ಇದು ವಿರೋಧ ಪಕ್ಷದಾರ್ ಕೈವಾಡಿದ.
ಬರ್ಲಿ ಅವ್ ಅವ್ ಬರ್ಲಿ, ಬಂದಾಗ ಆಯ್ತ ಅವ್ನ್ ನೋಡಿಕೆ ಅಂತ. ಅವಾಗ ಸುಮ್ಮನೆ ಇದ್ದಿದ್ದಂಗ ಬಲಿ ಮಾಡಾಕತ್ತಾನು ಅವನು. ಅವ ತತ್ತ ಅಡ್ಸಕಾಯಿ ಬಿಡ್ತಾನಂತ. ಬಾ, ಅಲ್ಲಿ ಯಾಕೆ ನಿಂತಿದ್ದಿ? ಬಾ ಇಲ್ಲಿ, ಬಾರೋ ಸೂರ, ಬಾ ಇಲ್ಲಿ. ಜೋಕುಮಾರ, ಊರ್ ಜೋಕುಮಾರ, ಅಲ್ಲಿ ಯಾಕೆ ನಿಂತಿದ್ದಿ? ಹಂಗ ಹಂಗಸೂರ ಹಂಗ ಬಂದ್ ಮಾತಾಡುವ ನನ್ ಇಲ್ಲಿ ಬಿಡ್ದನ ಇಲ್ಲ ಅವನ್ನ. ಬಾಯ್.
ಬಾರೋ ಎಂ ಪಿ ಗಂಡ ಬಾ.
ಹಾ, ಇಲೆಕ್ಷನ್ ಅಂತ, ಇಲೆಕ್ಷನ್ ಅಂತ,
ಹಾ, ಎಲೆಕ್ಷನ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಗಂಡ ಇವ. ಹೇಳಿದ್ ಕೇಳ್ಲೆ ರೊಕ್ಕ ತಗೊಂಡ್ ಹೋಗ್ತೀರಿ ಮನ್ಯಾಗಿನ್ನು?
ಇಲೆಕ್ಷನ್ ಇಟ್ಟಿದಿ, ಇಲೆಕ್ಷನ್. ನೀನ ಸರದಿಂದ ನಮ್ ರೊಕ್ಕ ಒಂದ್ ಲಕ್ಷ ರೂಪಾಯಿ ತಂದು ಕೊಟ್ಟಿ ಚಲೋ ಆತೆ. ನೀನ ತಂದು ಕೊಡ್ದರ ಏನಾಗೋದಕ್ಕೈತಿ? ನನ್ನ ಮಗಳ ಐದ್ ನಿಮಿಷ ಹಿಡ್ದಲ್ಲ ಇಲ್ಲಿ.
ಯಾರ್ ಕೇಳಿ ರೊಕ್ಕ ತಗೊಂಡ್ ಹೋಗ್ಯಾರಿ ನೀವು? ಹಾ, ಯಾರ್ ಕೇಳಿ ರೊಕ್ಕ ತಗೊಂಡ್ ಹೋಗ್ಯಾರಿ?
ಆ
ಅವನು
ಹಿಚ್ಚಕ ಬಿಡ್ತೇನ.
ನೀನು ನಿನ್ನ ಎಟ್ಟಕ್ಕ ಬಿಡುದಿಲ್ಲ ನೋಡಕ್ಕಾಗ.
ಫೋನ್ ಹಿಡ್ದು ಮಾತಾಡಕ್ ಬರ್ದಂಗ ಮಾಡಿದಲ್ಲ ನಿನ್ನ ನನ್ನ.
ನಿನ್ ಬೋನ್ ಹಿಡಿಯೋದಲ್ಲ, ನಿನ್ ಹಿಚ್ಚಕ ಬಿಡ್ತೇನೆ. ನೀ ನಾಟಕ ಮಾಡತ್ತೀಯನ? ಹಾ, ನಾಟಕ ಮಾಡತಿ. ನಿನ್ ಓಟ್ ಬಿಡೋದ್ ಬಿಟ್ಟೆ.
ಅಲ್ಲ, ಒಂದ್ ಲಕ್ಷ ರೂಪಾಯಿ ನಾ ಕೊಡ್ಬೇಕಂದ್ರ ನನಗೆ ಅದು ಕುತ್ತಿಗೆ ಚಿಕ್ಕದಂಗ ಆಗಿರ್ಬೇಕ.
ಏನ್ ದೊಡ್ಡ ಇದನ್ ತಂದ್ ಕೊಟ್ಟಂಗ ಆತ್. ಒಂದ್ ಲಕ್ಷ ರೂಪಾಯಿ ಆತ್, ಒಂದ್ ಲಕ್ಷ ರೂಪಾಯಿ ಎಂ ಪಿ ಆಗ್ಲಿ, ಎಂ ಪಿ ಆದ್ರ ಲಕ್ಷ ಅಲ್ಲ ಕೋಟಿ ಗಂಟೆ ತಂದ ನೀನ್ ಹೆಣದ ಮೇಲೆ ಸುರಿತಾನ.
ಈ ಕೋಟ್ಯಾನಿಷ್ಟ ಅವ್ರು ನನಗೇನಾಗಬೇಕು? ನಾನು ಲಕ್ಷ ರೂಪಾಯಿ ಬೇಕ. ನಾನ್ ಲಕ್ಷ ರೂಪಾಯಿ ಕೊಟ್ಟಾಗ ಎಡ್ಡೆ ಕೆಲಸ.
ನೀ ಕೋಟಿ ಗಟ್ಲೆ ತಂದ್ ನಮ್ ಹೆಣಕ್ ಬಡಿಯೋದ್ ಬೇಡ. ನಮ್ಮ ಒಂದ್ ಲಕ್ಷ ತಗೊಂಡ್ ಹೋಗಿಲ್ಲ, ಅವ ಅಷ್ಟ ತಂದ್ ಕೊಡ್.
ಹಾ ರೇ, ಇಷ್ಟ
ಚಿಲ್ಲರ್ ಒಂದ್ ಲಕ್ಷಕ್ಕೆ ಈ ನಮನಿ ಮಾತಾಡ್ತಾಳ ನಿಮ್ಮವ್ವ.
ಚಿಲ್ಲರ್ ಚಿಲ್ಲರ ಹೇಳತೀನಿ.
ಚಿಲ್ಲರ್ನ ಅದ ನೀನು ಚಿಲ್ಲರ್ನ ನಮಗ್ ದೊಡ್ಡ ಗುಡ್ದಂಗದ ತಿಳಿತೇನ? ಸಡನ್ ರೊಕ್ಕ ತಂದ್ಕೊಡ. ಕೊಡ್ಲಿಲ್ಲ ನನ್ನ ಮಗಳ ಕರ್ಕೊಂಡ್ ನಾ ಹೋಗಿ ಬರ್ತೇನ. ನೆನಪಿಟ್ಟಕೋ ಇದನ್ನ.
ಅಲ್ಲಿ ಬೇ ಚಿಲ್ಲರ್ ಅನ್ನತ ಒಂದ್ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಚಿಲ್ಲರ್ ಅಂತಿ.
ಚಿಲ್ಲರ್ ಅಂತ ಇಲ್ಲ,
ನಿನ್ನ ಒಂದ್ ಲಕ್ಷ ರೂಪಾಯಿ ಅಲ್ಲೋ, ಒಂದ್ ಲಕ್ಷ ರೂಪಾಯಿ ಒಂದ್ ದಿವ್ಸ ಟೈಮ್ ಕೊಡ, ತಂದು ನಿನ್ನ ಮಕ್ಕಳ ಮೇಲೆ ಹೋಗಿತಾನ.
ಏಯ್ ಹೋಗಿ ಪೈಲ.
ಹೌದಲ್ಲ? ಗೊತ್ತ ಬಗ್ಗೆ ಮೊದಲ್ ಮಗದ ಮೊದಲು ಒಗದ ಮಾತಾಡ. ಹೌದು ಗಂಡಸಂತೆ ನಿನ್ನ
ಸುಮ್ಮ ನಾವ್ ಮಾವ ಸಿಕ್ ಸಿಕ್ಕಂಗ್ ಮಾತಾಡಕ್ ಹೋಗ್ಬೇಡ.
ಗಂಡ ಕಿಮ್ಮತ್ ಕೊಡಾಕ್ ಕಲ್ಕೋ, ಗಂಡ ಕಿಮ್ಮತ್ ಕೊಡಾಕ್ ಕಲ್ಕೋ ಒಂದ್ ಸ್ವಲ್ಪ. ನಿಮ್ಮ ಅವ್ವ ನಿಮ್ಮ ಬಂದ್ ಬಿಡ್ಯಾಕ್ ಬಂದಾಳ.
ಕಿಮ್ಮತ್ತ
ಕಿಮ್ಮತ್ ದಾ ಬಿದ್ದಿರ್ತೈತಲ್ಲ ನಾಯ, ನಾಯಿ ಕೊಡ್ದ್ರಿ ಕಿಮ್ಮತ್ ಇದಕ್ಕ ಇಂತದಕ್ಕ
ಕಿಮ್ಮತ್ ಕೊಟ್ಟಿದ್ದೆ, ಇಷ್ಟ್ ದಿವಸ ಕಿಮ್ಮತ್ ಕೊಟ್ಟಿದ್ದೆ, ಗೊತ್ತಿಲ್ದಂಗ ತುಡುಗ್ಲೆ ರೊಕ್ಕ ತಗೊಂಡ್ ಹೋದ್ರ ನಿಂಗ್ ಕಿಮ್ಮತ್ ಕೊಡ್ತಾರು?
ಕೊಡ್ತಾರು.
ಎಂ ಪಿ ಅಕ್ಕನಲ್ಲ, ಅವಾಗ ಗೊತ್ತಾಕತ್ ನಿನಗ.
ಹಾ, ನಾನು ಹೇಳ್ತೇನೆ ನೋಡ್ರಿ, ನಾನು ಎಂ ಪಿ ಹೆಂಡತಿ ಅಂತ ಹೇಳ್ಕೊಂಡ್ ಮಿರಿತೇನೆ ಹೋರ್,
ಹ್ಮ್
ಹಾ,
ಗೊತ್ತೈತ್ ನಂಗ.
ಎಂ ಪಿ ಆದ್ಮೇಲೆ ನಾ ಏನ್ ಅನ್ನೋ ತೋರಿಸ್ತಾನ.
ಎಂಪಿ
ಬೇಕಾದಾದ್ರು ನಾ ನಮ್ಮ ಅವ್ವ ನಿನಗಂತೂ ಓಟ್ ಹಾಕೋಲ್ಲ.
ಹಾಕೊಲ
ಎಂ ಪಿ ಆಗಿ ಗೂಟದ ಕಾರ್ ತಗೊಂಡ ಈ ಓಣ್ಯಾಗ ಬಂದ ತೋರಿಸ್ತಾನ.
ಹಾ, ಕಿವಿಯಾ ತಗೋರೋ ಮರ, ಕಿವಿಯಾ ತಗೊಂಡ್ ಅಡ್ಡಾಡ ನೋಡ್ತೇನೆ ನಾನು.
ಬಂದ ತೋರಸ, ಬಂದ ತೋರಸ.
ಒಂದ್ ಲಕ್ಷ ರೂಪಾಯಿ ಒಂದ್ ದಿವ್ಸ ಟೈಮ್ ಕೊಡ್ರಿ, ತಂದು ನಿಮ್ಮ ಮಕ್ಕಳ ಮೇಲೆ ಹೋಗಿತ್ತು.
ಯಾವಾಗ ಕೊಡ್ತಿಲ್ಲ ಅವಾಗ ನಮ್ಮ ಮನಿ ಹೊತ್ತಲಾಗ ಅಷ್ಟೋ ಮಟ ಬರ್ಬೇಡ.
ನೋಡ ಹೋಗ, ಗೊತ್ತಾಕತೆ. ಹಾ ಬರಂಗಿಲ್ಲ, ನಡಿ ಹೋಗ.
ಅರೆ ಎಲ್ಲಾರ ಬಿದ್ದಾಡ ಹೋಗತ್ತಾಗ ಹುಡುಗ್ ಮಾಡ್ತಾನ ಹುಡುಗ್ ರೊಕ್ಕ.
ನೋಡು ಇವ ರೊಕ್ಕ ತಗೊಂಡ್ ಹೋಗ್ಬಿಟ್ಟಾನ ಒಂದ್ ಲಕ್ಷ ರೂಪಾಯಿ ದುಡ್ಡು ದುವಾಣ.
ಅಲ್ಲ ಅಲ್ಲೇ ನೋಟ ಹಾ ಅಣ್ಣಗ ಜಗಳ ಮಾಡತ್ತಾವಂದ್ರ ಇವ ಅದ್ರಾಗಿಂದ ರೊಕ್ಕ ತಗೊಂಡ್ ಹೋಗ್ತಾನಂದ್ರ
ನನ್ನ ಮಕ್ಕಳ ಕೈ ನನ್ ಮನಗಳು ಕೈ ಹಾರಬಾರ್ದು, ಬಾಯಿ ಹಾರಬಾರ್ದ, ತಂದ್ ಇವ ಬಡನೆ.
ನಾ ಅಂದೆ ಪಾಪ ಅವ್ರದ್ದು ಬ್ಯಾಡ ಬೇ ರೊಕ್ಕ ಅಂದ್ರ ಇವ್ ಹಿಂಗ್ ಮಾಡ್ಕೊಂತಾನ.
ಯವ್ವ ನಾ ಏನು ಮಾಡ್ಸಿರ್ಕಿಲ್ಲ, ಬಂಗಾರ ಇಲ್ಲ ಬೇಡಿಲ್ಲ ಏನಿದ್ದ ಕಾಯಿಗೆ ನಾನು ಏನ್ರ ಆಯ್ತು ನನ್ನ ಮಗಳು ಏನ್ರ ಮಾಡ್ಕೊಳ್ಳ ಅಂತ ಅಂದ ಇವ್ ಬಡ್ಕೊಂಡ್ ಹೋದ.
ಇವ್ ತಂದ್ ಕೊಡ್ತಾನೀಗ ರೊಕ್ಕ.
ತಂದ್ಕೊಳ್ಳಿ, ಬರ್ಲಿ ಅವ್ ಬರ್ಲಿ ಬರ್ಲಿ ಬಾ ನಡಿ ಹೋಗೋಣ, ಬರ್ಲಿ ಬಾ ಅವಂಗೈತಿ.
ತನ್ ಹೆಣಕ್ಕ ಹಾಕೋಲಿ ಅವ್ ರೊಕ್ಕ.
ತುಮಸ ಏನ್ ಬಿಸಿಲಿದು, ಯಾರ ಮನೆ ರಂಗೇನೈತಿ, ಅದ್ರಾಗ ಎಂ ಪಿ ಇಲೆಕ್ಷನ್ ಒಂದ್ ಏನ್ ಮಾಡ್ತೀವಿ, ಎಲ್ಲಾ ಕಡೆ ನೀರ್ ಇಳ್ಯಾತಾವ ಬಿಸಿಲಿಗೆ.
ಅದ್ರಾಗ ಅಡ್ಡಾಡ್ಬೇಕು, ಕೈ ಮುಕ್ಕೊಂತ ಹ್ಮ್
ಅಂತಾದ ಕೈ ಮುಖ ಅಡ್ಡಾಡೋ ಪಾಪ ಅಭ್ಯರ್ಥಿಗಳು ಇದನ್ನ ಹೇಳಲಿ ಪಾಪ ಕರ್ಣ ಹೇಳ ಬಂದರಪ್ಪ ನಮ್ ದೋಸ್ತ ಪಾಲಿ ಬಾ ಬಾ.
ಫಕೀರಂಗ ಬಂದ್ಲ
ಏನ್ಲೆ ದೋಸ್ತ, ನಿನ್ನ ಮಕ ನೋಡಾಕ ಅವರ್ತಾನ ಚೂಂಟೆ ರಗತ್ತಿಲ್ಲ ನಿನ್ನ ಮಕದಾಗ, ಚೂಂಟೆ ರಗತ್ ಬರ್ತತ ನೋಡ್ಲೆ. ಏನ್ ಪಾಪ ಎಲೆಕ್ಷನ್ ಇದ್ದಾಗ ಕಣಸ ಬಾ ಕಂಡಿದ್ದೆವು, ಮತ್ತೆ ಎಂ ಪಿ ಆಯು ಹಾಕಿದ್ದವ.
ಆ ನೆಕ್ಕಿ ನೂರು ನೂರಕ್ ನೂರ ನೂರಕ್ ನೂರ ಅಕ್ಕಿತ್ತ
ಅವ್ನ ಏನ್ತಿ ಅವ್ರ ಅತ್ತಿ ಬಂದ ಕಾಲ್ ಕಾಲ್ ಮೇಲೆ ಬಡದ್ರ ಎಂತ ಕಾಲ್ಮರೆ ಬಡಿಸ್ಕೊಳ್ಬೇಕಂದ್ರ ಏನ್ಲಿ ನನಗರ ಎಷ್ಟು ನಿನ್ನ ಕಾಲ್ಮರೆ ಬಡಿಯುವಾಗ ನನಗೆ ಎಷ್ಟು ಸಂಕಟ ಆತ್ಲಿ. ನಮ್ಮ ದೋಸ್ತ್ ಇಲ್ಲೇ ನಮ್ಮ ದೋಸ್ತ್ ನಾವು ಕುಚುಕು ಕುಚುಕು ದೋಸ್ತ ಅವ ನೋಡ್ಲಿ
ನಿನಗ ಅಳಾವ ಬರ್ತಿರ್ಬೇಕ್ ಮಾವ ಬಾಳ್ ಮರ್ರಿ. ಹ್ಮ್
ಸಾಕ್ ಬಿಡು ದೋಸ್ತ, ದೋಸ್ತ ಸಾಕ್ ಬಿಡ.
ಕಾಲ್ಮರೆ ಬಡಿಯುವಾಗ ನಾ
ಅವ್ರು ಹೊಡೆದಕ್ಕೆ ನನಗೇನು ಬೇಜಾರಾಗತ್ತಿಲ್ಲ. ನೀ ಒಳ್ಳೊಳ್ಳೆ ಕಾಲಮರ್ಲೆ ಬಡದ್ರ ಕಾಲಮರ್ಲೆ ಬಡದ್ರ ಅನ್ನತ್ತಿಲ್ಲ, ಅದ ಬಡದಕ್ಕಿಂತ ಹೆಚ್ಚಾಗತೈತೆ.
ಇಲ್ಲ ದೋಸ್ತ ಬ್ಯಾಡ್ಲೆ ನನ್ನ ಮಾತು ಕೇಳ.
ಏ ಬೇಕಾದಾಗ್ಲೆ ಒಟ್ಟ ಎಂ ಪಿ ಆಗ ಅವನ
ಎಂ ಪಿ ಬ್ಯಾಡ್ಲೆ, ಎಂ ಪಿ ಎಲೆಕ್ಷನ್
ಓಣ್ಯಾಗ ಗೂಟದ ಕಾರ್ ತಗೊಂಡ್ ಅಡ್ಡಾಡ ಅವನ.
ಗೂಟ ಗೂಟ
ಮಾವ ನೆಟ್ಗ ಹೊಡ್ಯಾಕರ ಬರ್ತೈತಲ್ಲ ಇವಂಗ.
ಡ್ರೈವರ್ ಇಟ್ಕೋತಾನ, ಡ್ರೈವರ್ ಇಟ್ಕೋತಾನ.
ಡ್ರೈವರ್ ಇರ್ತಾರ ಬಿಡಲೆ, ಅದನ್ನ ಬಿಡಲೆ
ಬೇಕಾದಾಗ್ಲಿ ದೋಸ್ತ.
ದೋಸ್ತ ನನ್ನ ಮಾತು ಕೇಳ. ಸುಮ್ಮ ಇಲೆಕ್ಷನ್ ಅದು ಮಾಡೋಂಗಿಲ್ಲ ಅವ. ಅಲ್ಲ ನೀವು ಹೋಗಿ ಹೋಗಿ ಎಂ ಪಿ ಇಲೆಕ್ಷನ್ ಕೊಟ್ಟಿದ್ದಿ, ನಾವು ಪಂಚಾಯತಿ ಕೊಟ್ರು ಹಾರಿಸಿ ಬರ್ಲಿ, ನಾವು ಇಬ್ರು ಗ್ರಾಮ ಪಂಚಾಯತಿ ಇಲೆಕ್ಷನ್ ಕೊಟ್ರು ಹಾರಿಸಿ ಮೆಂಬರ್ ಆಗುಲ್ಲ ಅಂತಾದ್ರ member of parliament M P M P ಕೊಟ್ಟ
ದೋಸ್ತ ಹೊಡೆದ್ರ ಅಣಿನ ಹೊಡಿಬೇಕು. ಈ ಚಿಲ್ಲರ ಗುಬ್ಬಿ ಹೊಡನೆ ಅದನ್ನ ಹೊಡನೆ ಮಾಡೋಂಗಿಲ್ಲ, ಹೊಡೆದ್ರ ಅಣಿನೇ ಹೊಡಿಬೇಕ. ಪಂಚಾಯತಿ ಎಲೆಕ್ಷನ್ದಾಗ ಮೆಂಬರ್ ಆದ್ವಿ ಅಂತ ಇಟ್ಕೋ, ಮಂದಿ ಕಡೆಯಿಂದ ಬೇಸ್ಕೊಳಕ ನಿಂದ್ರುದ್ಲಿ. ಆ
ಅದ್ಯಾಕ ಬಿಡಲ್ಲ, ಅದ್ಯಾಕ ಯಾವ ಬೈತಾನೋ ಚಲೋ ಕೆಲಸ ಮಾಡ್ರಿ ಯಾಕೆ ಬೈತಾರ ಹೇಳು?
ಬೇ ಚಲೋ ಕೆಲಸ ಮಾಡ್ರು ಬೈತಾರೋ, ಬೇಕಾದ್ ಮಾಡ್ರು ಬೈತಾರ.
ರಗಡ್ ಮಂದಿ ಅದಾರಲ್ಲ
ಇದು ಎಂ ಪಿ ಎಲೆಕ್ಷನ್ದಾಗ ಹಂಗಿಲ್ಲ, ಬೈವಲ್ರಾಕ ರೊಕ್ಕರ ರೊಕ್ಕರ ಬರ್ತತೆ.
ಬಿಡಲೆ. ಯಾರು ಅದ ಹಾರಿಸ್ ಬರೋ ಮಟ ಹೇಳಿ ದೋಸ್ತ, ರೊಕ್ಕ ಬೇಕು ನಿನಗೆ ಈಗ ಇಲೆಕ್ಷನ್ ನಿಂದ್ರ ನೀನು
ಇಲ್ಲಿ ಚಡ್ಡಿ ಹರಿದಿರ್ತತಿ ಅವಾಗ ಅದೇ ನಿಮ್ಟ.
ಅಲ್ಲಿ ಸಪೋರ್ಟ್ ನೋಡಿದ್ಲೆ ನಾನು ನೋಡಿಟ.
ಸಪೋರ್ಟ್ ಚಲೋ ಐತ್ ಬಿಡಿ, ಸಪೋರ್ಟ್ ನೋಡ್ರಣ ಸಪೋರ್ಟ್ ನೋಡ್ರಿ ಭಾರಿ ಐತಿ ನಿಂದ.
ಹಾ ಎಂತ ಸಪೋರ್ಟ್ ಅವನು. ಆ ಸಪೋರ್ಟ್ ಸಲುವಾಗಿನ ಇವತ್ ಏನ್ ಬೇಕಾದಾಗಲಿ ನಿಂದ್ರಬೇಕಂತ ಐತ ಅಂತ ಎಲೆಕ್ಷನ್.
ಅಲ್ಲಿ ಇಲೆಕ್ಷನ್ ನಿಂದಿರ್ಬೇಕಂದ್ರ ಅದು ಹಗರ ಅಲ್ಲ. ಮೈನ್ ಒಂದ್ ಲಕ್ಷ ಇದ್ದದ್ದು ಎಲ್ಲ ಹೇಳಿ ತಿನ್ಸಿದಿ. ಹಾ ಮತ್ತೀಗ ಅವ್ನ್ ಹೆಂಗ್ ಕೊಡವ ಮನ್ಯಾಗ? ನೀನ್ ಹೆಂಡತಿ ನಿಮ್ಮ ನಿಮ್ಮ ಅತ್ತಿ ನೋಡ್ರ ಕಾಲ್ಮರಿ ತಗೊಂಡು ನಿನ್ನ ಫುಲ್ ಹರವ ಕಟ್ಟದ್ದಾರ. ಹಾ ಸುಮ್ ರೊಕ್ಕ ಇನ್ ಮುಂದೆ ಎಲ್ಲಿತಾರಮ್ಮ, ವಿಚಾರ ಮಾಡ. ಅದಕ್ಕ ಬ್ಯಾಡ, ಸುಮ್ ಮನಿಗ್ ಹೋಗ.
ನನಗ್ ಸ್ವಲ್ಪ ಟೈಮ್ ಕೊಡ್ರಿ.
ಹಾ,
ನನ್ನ ಹೆಂಡತಿಗೆ ಒಂದ್ ಲಕ್ಷ ರೂಪಾಯಿನೂ ಕೊಡ್ತಾನು, ಎಲೆಕ್ಷನ್ ರೊಕ್ಕನೂ ಖರ್ಚು ಮಾಡ್ತಾನ.
ಹಂಗಲಿ ಏನ್ ಹೇಳಕತ್ತೀನಿ ಅಲ್ಲಿ ದೋಸ್ತ?
ಬರ್ತಾನ ತಡಿ.
ಏನ್ ಏನ
ಒಂದ್ ಒಂದ್ ಎರಡ್ ಮೂರ್ ತಾಸ್ ತಡ್ಕೋರಿ ನೀವು.
ಅಲ್ಲಿ ಯಾಕೆ ಯಾಕೆ ಎಲ್ಲಿ ತರ ಎರಡ್ ಮೂರ್ ತಾಸ ರೊಕ್ಕ ಎಲ್ಲಿ ತರ್ತೀನಿ?
ಎರಡ್ ಮೂರ್ ತಾಸ್ ಬೇಡಪ್ಪ, ಒಂದ್ ದಿವ್ಸ ತಡ್ಕೋರಿ, ಒಂದ್ ದಿವ್ಸ ತಡ್ಕೋರಿ.
ಅಲ್ಲಿ ಒಂದು ದಿವಸ ಬಿಟ್ರ ಒಂದು ಲಕ್ಷ ಅಂತ ರೊಕ್ಕ ಎಲ್ಲಿ ಒಂದ
ತಗೊಂಡ್ ಬರ್ತಾನ ನಾನು. ಒಂದ್ ದಿವ್ಸ ಟೈಮ್ ಕೊಡ್ರಿ ನನಗ. ನಾಳೆ ಇದ ಜಾಗಕ್ಕನ ರೊಕ್ಕ ತಗೊಂಡ್ ಬರ್ತಾನ,
ನಾ ಏನ್ ಮಾಡಕ್ ಹೇಳಿ ಬಾ.
ಬರ್ತಾನ.
ಅಲ್ಲೇ
ಎಲ್ಲಿಂದ ತರ್ತಾನೋ ಏನೋ.
ಎಲ್ಲಿ ತರ್ದಲ್ಲಿ ಲಕ್ಷ ಅಂತ ರೊಕ್ಕ ಇವ ಹೇಳ ಅಂದ್ರಪ್ಪ.
ಕುಂದ್ರ ಕುಂದ್ರ ಇದ ಕಾಶಿ ಖಾಲಿ ನಮ್ಗ.
ನಾವೇನ ರಿಕಾಯ್ಮು ಆಗ್ಬಿಟ್ಟು ಇಬ್ರು, ನಾವೇನ ನಮ್ಗೇನ್ ಕರ್ರು ಕಟ್ಟವ್ರು ಇಲ್ಲ, ತುರಿಸಿ ಮೇವ್ ಹಾಕವ್ರು ಇಲ್ಲ.
ತಿನಿಸ್
ಒಂದ್ ಐವತ್ತು ರೂಪಾಯಿ ಅದಾವನ
ನೀನ ಉಪ್ಪ ಎಲ್ಲ.
ನಾವು ನೋಡಾಕಟ್ಟ ಹಿಂಗ್ಲಿ ದಿವ್ಸ ರೊಕ್ಕ ಇರುದಿಲ್ಲ. ಹೋಲ್ ಬಿಡ.
ಹೇಳ್ತಿ ಏ ಹೇಳ್ತಿ
ಎದಕ್ ಬೊಗಳಾತಿ? ಏನ್ ಹೇಳ ನಿಂಗ? ಮನಿ ಕಡೆ ಬರ್ಬೇಡ ಅಂತ ಹೇಳೇನಿಲ್ಲ
ನಿಮ್ಮವನ ಕರಿಯಕಿನ
ನೋಡ, ಮತ್ತ ಹರಿಯೋ ಮಠ ಬಡಿತೇನ.
ಕರಿಯಕಿನ
ಯವ್ವ ಬಾಬೆ, ಎದಕ್ ಒದರಾತೈತ್ ನೋಡ ಮನಿ ಮುಂದ್ ಬಂದ.
ಯಾಕ
ತಗೋ ನಿನ್ನ ಒಂದ್ ಲಕ್ಷ ರೂಪಾಯಿ ತಗೋ.
ಏನ್ ಎಲ್ ತುಡುಗ್ ಗಿಡುಗ್ ಮಾಡ್ಕೊಂಡ್ ಬಂದೇನ್ ಮತ್ತ?
ತುಡುಗು ಮಾಡವಲ್ಲಿ ಏನಾರ ಮಾಡವಲ್ಲಿ ನಿಮಗೆ ಎದಕ್ಕೆ ಬೇಕದ?
ನೋಡ, ಮನಿ ಮಠ ಏನಾರ ಬಂತಂದ್ರ ಮತ್ ಬಿಡೋಲ್ಲ.
ಬಿಡುಮನ ಇಲ್ಲ
ಒಂದ್ ಲಕ್ಷ ರೂಪಾಯಿ ಕೇಳಿದ್ರಿ ತಂದು ಕೊಟ್ಟನ ಅಷ್ಟೇ, ಇಲ್ಲದ ಮಾತಾಡೋಂಗಿಲ್ಲ.
ಎಲ್ಲಿ ತಂದಿ?
ಎಲ್ಲಿಂದ ತರವಲ್ಲ, ನಿಮಗೆ ಎದಕ್ ಬೇಕದ?
ಇವ್ ಏನೋ ಲಪಡ ಮಾಡತಂದಾನೆವ್ವ, ಇವಂತೂ ದುಡಿಯವಲ್ಲ.
ಇದಂತೆ ಕರೆ.
ನಾನ್ ಲಪ್ಡಾರ ಮಾಡ್ತಾನೋ ತುಡುಗರ ಮಾಡ್ತಾನೋ, ನಿಮಗೆ ಎದಕ್ ಬೇಕದ?
ಮನಿ ಮಠ ಯಾರ ಬರ್ಲಿ ಹುಡ್ಕಾಡ್ಕೊಂತ ನಿನ್ಗ ಅವಾಗ ಹೇಳ್ತೇನಿ.
ಕಳಸ ನವಂತೆಲ್ಲ ಕಳಸ.
ಪಿರಿ ಪಿರಿ ಅಡ್ಡಾಡ್ಕೊಂತ ಹೋಗ್ ನೀ ಅಂತಲ್ ಕಳಿಸ್ತೇವ್.
ನಮ್ಮ ಲಕ್ಷ ರೂಪಾಯಿ ನಮ್ ಸಿಕ್ಕು, ತಲೆ ಕೆಡಿಸೋದ್ ಬೇಡ.
ಹೋಗ್ ಸಾಯೋಗ್.
ಅವನ್ ಏನ್ ಕಾಯ್ತಿ ಇಲ್ಲಿ ಬಡಿಲಿ, ಅವನ ಹರಿ ಹಂಗ ಬರ್ನ ಕೇಳೋದ್ ಬೇಡ, ಬಾ ಹೋಗೋಣ.
ಎಂ ಪಿ ಕುಡಕ್ ಬಕ್ಯ, ಎಂ ಪಿ ಕುಡಕ್ ಬಕ್ಯ ಆಗಿ ತೋರಿಸ್ತಾನ
ಆಗ ತೋರಿಸ್
ತೋರಿಸ್ತಾನ.
ಅಲ್ಲ ಎಂಪಿ ಅವರು
ಬಾಬೆ.
ನಿನ್
ಮನ ಮುಂದ್ ಕೊಟ್ಟಾರ ಎಂಪಿ ಅಕ್ಕಿ ನೀನು ಕೊಟ್ಟಿದ್ದೆ ನಮ್
ನಿನ್ನ ಒಂದ್ ಲಕ್ಷ ರೂಪಾಯಿ ತಂದು ಕೊಟ್ಟಿನಲ್ವ, ಸರಳ ನಿನ್ನ ಮನಿಗ್ ಹೋಗ.
ಅಲ್ಲ, ಆಕಿ ಯಾಕೆ ಹೋಗ್ತಾ?
ಇಲ್ಲಿ ಇಲ್ಲಿ ಉಳಿಯುವಂತಾಗಲ್ಲ.
ಆಕಿ ಯಾಕೆ ಹೋಗ್ತಾ?
ಇಲ್ಲಿ ಯಾಕೆ ಉಳಿಯಾಕಲ್ಲ?
ಯಾಕ?
ಐತಲ್ಲ ಆಕಿ ಮನಿ, ಮಗಳ ಮನಿ ಮಗನ ಮನಿ ಐತಲ್ಲ.
ಆಕಿ ಮಗಳ ಮನಿ ಅದ. ಮಗನ್ ಮನಿ ಇದ್ರ ಮಗಳಿಗೂ ಅಷ್ಟ ಅಧಿಕಾರ ಇರ್ತೈತಿ.
ನೀ ನನಗ್ ಹೆಂಗ್ ವಾರ್ನಿಂಗ್ ಮಾಡಿದಿಲ್ಲ, ನಾನು ನಿನಗ್ ಹಂಗ ವಾರ್ನಿಂಗ್ ಮಾಡತನ. ನಾಳೆ ಬೆಳಕಾಗೋಡ್ದ ಸರಳ ಮನಿಗ್ ಹೋಗ್ಬೇಕ.
ಇದ್ ಮತ್ತೇನಾಯ್ತ್ಲ ತೆಳಗಿಟ್ಟು ಮಾತಾಡ.
ಹೋಗ್ಲಿಲ್ಲ ಐತೆ.
ಆಯ್ತು ಹೋಗ ನೋಡೋಣಂತ.
ಹಾ,
ಏ ಅವಂದೇನ್ ಕೇಳ್ತಿ ತಡಿಬೇನಿ.
ಆಯ್ತು ಬಾ ಬಾ ಆಯ್ತು.
ಏನೋ ಅಂತ ತಿಳ್ಕೊಂತಾರ ನಾನು ಇವ್ರ.
ಅದ್ರ ಏನ್ ತಿಳ್ಕೊತಿ ಬರ ನಮ್ಮ ಅವ್ವ
ನಾಳೆ ನಿನ್ನ ಗಂಡಗೆ ಎಲ್ಲಾರು ನಮಸ್ಕಾರ ರೀ ನಮಸ್ಕಾರ ರೀ ಅಂತ ಮಾಡ್ತಾರಲ್ಲ, ಅವಾಗ ಗೊತ್ತಾಕತ್ ನಿನಗ.
ಒಂದ್ ಲಕ್ಷ ರೂಪಾಯಿ ತಗೊಂಡು ಯಾವೇನ ಎಂ ಪಿ ಎಲೆಕ್ಷನ್ ಮಾಡಲ್ ಹೋಗ್.
ಎಂ ಪಿ ಆಗೆ ತೋರಿಸ್ತಾನ ತೋರಿಸ್ತಾನ.
ಆಗ ತೋರಿಸ, ಆಗ ತೋರಿಸ.
ಈ ಊರಾಗ ನನಗ್ ಎಷ್ಟ್ ಸಪೋರ್ಟ್ ಐತೆ ಅನ್ನೋದು ನಿನಗ್ ಗೊತ್ತಿಲ್ಲ. ಊರಾಗ ಎಲ್ಲಾರು ಯಾವ ರೇಂಜ್ ಸಪೋರ್ಟ್ ಮಾಡತ್ತಾರ ನನಗ.
ಈ ಎಂ ಪಿ ಆದ್ಮೇಲೆ ನಾನು ಹೇಳ್ತೇನೆ, ನಮ್ ಸ್ವಲ್ಪ ಗಟಾರಿ ಬೆಳಗಂತ ಹೇಳಕ್ ಬರ್ತೇನೆ ಹೋಗ್.
ಹಾ.
ಎಂ ಪಿ ಆಗಿ ಬರ್ತಾನ, ಐತು ಒಬ್ಬ ಬರ್ದ.
ಒಂದ್ ನಿಂತಿರ್ಬೇಕು ಬಾರ್ಲಿ ಅವ ಎಳೆ ಆತ ಕುಂತ ನೋಡಿ ಅವ ಒದ್ರಿಯಾಡ್ತನ್ನದ
ಎಷ್ಟೋತ್ರಲಿ ಅದ.
ಬಂದ್ಲಿ. ನಾ ಹೇಳಿಲ್ಲ ರೊಕ್ಕ ವ್ಯವಸ್ಥೆ ಆಗುದಿಲ್ಲ, ಸುಮ್ಮ ಬ್ಯಾಡ ದೋಸ್ತ.
ಬಂದನ್ ಬಂದನ್ ಆಗುದಿಲ್ಲ.
ಎಂ ಪಿ ಎಲೆಕ್ಷನ್ ಮಾಡ್ಬೇಕಂದ್ರೆ ಹೇಳಿ ರೊಕ್ಕ ಬಾಳ್ ಬೇಕು ಮೊದಲ ಹೇಳಿಲ್ಲ ನನಗ. ಹೋಗ್ ಹೋಗ್ ಸುಮ್ಮ ಹೋಗ್ ಮನಿಗೆ ಹೋಗ್. ಯಾಕ್ಲೆ ಹೊಟ್ಟೆ ಮೇಲೆ ಕೈ ಇಟ್ ಬಿಡು.
ತಡ್ಕೋ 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 ಸ್ವಲ್ಪ.
ಇಲ್ಲ ರೊಕ್ಕ ವ್ಯವಸ್ಥೆ ಆಗುದಿಲ್ಲ, ಎಲೆಕ್ಷನ್ ಹೆಂಗ್ ಮಾಡುದು ಹೇಳು? ಬಿಟ್ಟು ರೊಕ್ಕ ಇಲ್ಲಿ ತಂದಿಲ್ಲ ಇವನ.
ಎಲ್
ಅಲ್ಲಿ ಮತ್ತೆ ನೀನ್ ಐತಿ ಒಂದ್ ಲಕ್ಷ ರೂಪಾಯಿ ತುಡು ಮಾಡಿದ್ದಲ್ಲ, ಅವನ್ನೆಲ್ಲ ಹೆಂಗ್ ಕೊಟ್ಟಿ?
ಅಕ್ಕಿ ಒಂದ್ ಲಕ್ಷ ರೂಪಾಯಿ ಅಕ್ಕಿ ಮಕ್ಕದ ಮೇಲೆ ಬಿಸಾಕಿ ಬಂದನ. ಅಕ್ಕಿ ಒಂದ್ ಲಕ್ಷ ರೂಪಾಯಿ ಅಕ್ಕಿ ಮಕ್ಕದ ಮೇಲೆ ಬಿಸಾಕಿ ಎಲೆಕ್ಷನ್ ಎಟ್ ರೊಕ್ಕ ಬೇಕಲ್ಲ ಅಟ್ ರೊಕ್ಕನ ತಗೊಂಡ್ ಬಂದನ.
ಅಲ್ಲಿ ಎಲ್ಲಿ ರೊಕ್ಕ ತಂದಿಲ್ಲ ಇವನ? ಲಕ್ಷ ಗಂಟ್ಲೆ ರೊಕ್ಕ ಎಲ್ಲಿ ಹೆಂಗ್ ವ್ಯವಸ್ಥೆ ಮಾಡಿದಿವನ?
ಎಲ್ಲಿಂದ ಬಂದು ಹೆಂಗ ಬಂದು ಕೇಳಕ್ ಹೋಗ್ಬೇಡ. ನಿಮಗ್ ಎಲೆಕ್ಷನ್ ಖರ್ಚು ಮಾಡಕ್ ರೊಕ್ಕ ಕಟ್ಟ ಕೇಳೋದ್ ನೀವು.
ಅಲ್ಲಿ ಎಲ್ಲಾರು ತುಡು ಮಾಡ್ಕೊಂಡ್ ಬಂದಿರ ನಮ್ಮನ್ನ ಮತ್ತೆ ಕಾಲ್ ಮೇಲೆ ಹಿಡಿಯಂಗ್ ಬಿಡ್ತಾರ ನೋಡ ಮತ್ತ.
ಒಂದ್ ರೂಪಾಯಿ ಯಾವಂದು ತುಡುಗ್ ಮಾಡಿಲ್ಲ, ಯಾವಂದು ಬಡದಿಸ್ಕೊಂಡಿಲ್ಲ ದೋಸ್ತ.
ಹಾ
ಯಾವ ನಿಮ್ಮನ್ನ ಕೇಳೋದನ್ನಿಲ್ಲ, ತಲೆ ಕೆಡಿಸೋಳಕ್ ಹೋಗ್ಬೇಡ್ರಿ. ಏನ ಬಂದಿದ್ದಕ್ಕೆಲ್ಲ ನಾ ಅದನ
ಬಿಂದಾಸ್ ಎಲೆಕ್ಷನ್ ಮಾಡೋಣಗಾರ.
ದಾಸ್ ಎಲೆಕ್ಷನ್.
ಎಲೆ ರೆಡಿ ತಗೋ ತಗೋ, ನೀ ರೆಡಿ ಅವ್ರನಿ.
ಚಸ್ಮಾ ಕೊಡ ಹಂಗಾರ ಅವಂಗ. ಹಾ ಹಾಕೊಡು. ಹಾ
ಫುಲ್ ಎನರ್ಜಿ ಇರ್ಬೇಕ್ಲೆ ನೀ ಹಂಗ. ರೊಕ್ಕದವನ
ಮಹಾಜನಗಳೇ
ಮಂದಿ ಇಲ್ಲ ಲೇ. ಈ ಕಡೆ ನೋಡಿ, ಈ ಕಡೆ ಮಂದಿ ಐತಿ. ಬಾಯ್ ಇಲ್ಲಿ, ಬಾಯ್ ಇಲ್ಲಿ, ಬಾಯ್ ಇಲ್ಲಿ ನಿಂದ್ರಿ, ಇಲ್ಲಿ ಹೇಳ್ತಾನ. ಹಾ ನಿಂದ್ರಿ. ಹಾ ತಗೋ, ಚಾಲ ಮಾಡ, ಭಾಷಣ ಚಾಲ ಮಾಡ.
ಹಾ ಚಾಲೂ ಮಾಡ.
ಮಹಾಜನಗಳೇ, ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮನೆ ಮಗನಾದ ಕುಡಕ್ ಪಕ್ಷ ನಿಂತಿದ್ದಾನೆ ಪಕ್ಷೇತರ ಅಭ್ಯರ್ಥಿಯಾಗಿ. ದಯವಿಟ್ಟು ನಿಮ್ಮ ಮತ ನನಗ ಹಾಕ್ರಿ. ನನ್ನ ಗುರುತು ಗಂಗಪ್ಪನ ಮಿರ್ಚಿ ಬಜಿ.
ಕುಡಕ್ ಪಕ್ಕಾಗೆ
ನಿಮ್ಮದೇ
ಜೈ ಕುಡಿದ್ ಬಗ್ಗೆಗೆ
ಅಣ್ಣ. ನಿಮ್ಮ ಏನ ಕೆಲಸಗಳು ಆಗಬೇಕಂದ್ರ ಡೈರೆಕ್ಟ್ ನನ್ ಕಡೆ ಬರ್ರಿ, ಯಾರ ಕಡೆ ಹೋಗಕ್ ಹೋಗ್ಬೇಡ, ಸೀದಾ ನನ್ನ ಕಡೆ ಬರ್ರಿ. ನಿಮ್ ಕೆಲಸ ಏನಿದ್ರು ಪಟ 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 ಮುಗಿಸ್ಕೊಂಡ್ ಹೋಗ್ಬಿಡ್ರಿ ಅಣ್ಣ. ಬರ್ಯಾಕ ಹೋಗ್ಬೇಡ್ರಿ ಅಣ್ಣ. ಮನ್ಯಾಗ ಅಕ್ಕಗಳಿಗೆ ಹೇಳ್ರಿ, ಅಮ್ಮಗಳಿಗೆ ಹೇಳ್ರಿ, ಎಲ್ಲರಿಗೂ ಓಟ್ ಹಾಕಂತ ಹೇಳ್ರಿ.
ಹಾರಿಸ್ ತರೋ ಜವಾಬ್ದಾರಿ ನಿಮ್ಗಾರ.
ಜನ ಅದ್ ನಮ್ ಕುಡಿದ್ ಬಗ್ಗ್ಯಾಗ ಬೇಕಾದ್ರೆ ಹಾಕ್ರಿಪ್ಪ.
ಏ ಕುಡಕ್ ಪಕ್ಕಾಗೆ ಜೈ ಬರ್ರಿ ಬರ್ರಿ ಜೈ.
ಏ ಗಂಗಪ್ಪನ ಮಿರ್ಚಿ ಬಜ್ಜಿಗೆ, ಗಂಗಪ್ಪನ ಮಿರ್ಚಿ ಬಜ್ಜಿಗೆ.
ಏ ತಡ್ಲಿ, ಒಂದ್ ಐದ್ನೂರು ರೂಪಾಯಿ ತಲಿ, ಒಂದ್ ಐದ್ನೂರು ರೂಪಾಯಿ ತಾನೆ ಮತ್ತ ಮಿರ್ಚಿ ಬಿಜ್ಜಿ ತರಿಸ್ಬೇಕು ಬೇಡ. ಏ ದೌಡ್ ತಗತ್ತ. ಏ ಇನ್ನೊಂದು ಕೊಡಲಿ ಅಪ್ಪ ನೀನ. ತಗೋ ಅದೇ ಉಯ್ದ್ರು ತಗೋಲೆ, ಒಂದು ಒಂದು ಪ್ಲೇಟ್ ಮಿರ್ಚಿ ಬಜ್ಜಿ ತಗೋ, ತಗೋ.
ಅಣ್ಣ, ಬರುವಂತ ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತೇನ್ರಿ. ದಯವಿಟ್ಟು ನನ್ನ ಗುರುತ ಗಂಗಾಪನ ಮಿರ್ಚಿ ಬಜಿ ಮರ್ಯಾಕ ಹೋಗ್ಬೇಡ್ರಿ, ಓಟ್ ಹಾಕ್ರಿ.
ಹ್ಮ್ ಹೋಗು ನೀ. ಅವ್ ಅವ್ ಕೇಳಿದ್ರು ತಗೋ, ಸುಮ್ಮನೆ ತಗೊಂಡ್ ಹೋಗ ಹೋಗ ಹೋಗ.
ಹೋಗು ಆಯ್ತ, ಕೈಸಿನ ಕೈಸಿನ ಹುಡುಗ ಪಕ್ಕಾಗೆ ಜೈ.
ಸಿದ್ಧ ಬಾಂಗಾರ.
ಈಗ ಆ ಗಂಗಾಪು ಓಣ್ಯಾಗಟ್ಟ ಮತ್ತ ಅಲ್ಲಿ ಮಂದಿ ಎಲ್ಲ ಹೊಳಸ್ಬೇಕಪ್ಪ.
ಏ ಹೊಳ್ಸ ಬಿಡ್ಬೇಕ ದೋಸ್ತ, ಒಟ್ಟ ನನ್ನ ಆರಿಸ್ ತಗೊಂಡ್ ಬರೋದ್ ಜವಾಬ್ದಾರಿ ನಿಂದ ನೋಡ.
ನನಗ್ ಜವಾಬ್ದಾರಿ ಐತೆ ಅದು. ಹಣ ಹೊಳಸ್ತಾರ ಎಲ್ಲಾ ಮಂದಿ ಹೊಳಸ್ತಾರ. ಏ ನಾದಲ್ವ, ನಾ ಇದ್ದ ಮ್ಯಾಲ ಮುಗಿದ್ದೆ ಅಂಜಾಕ್ ಹೋಗ್ಬೇಡ ನೀ.
ಆ
ಏನ್ ಇಲ್ಲ ನೋಡ, ಗಂಗಾಪ ನೀವು ಹೊಣಸ್ತಾರ ಏನ. ಮತ್ ಸೌದತ್ತಿ ಆಗೋ ಹವಾ ಐತ್ ನಂದ, ರಾಮದುರ್ಗದಾಗ ಐತೆ. ಬೈಲ್ ಹಂಗಲಂತೂ ನೀವು ಬಿಟ್ಟು ಬೇಡ. ಬೈಲ್ ಹಂಗಲ್ಲ ಏನೈತಲ್ಲ ನಾ ಮಾಡ್ತಾನ. ಬೈಲ್ ಹಂಗಲ್ಲ ಅಂದು ನನ್ನ ಕ್ಷೇತ್ರ ಬೈಲ್ ಹಂಗಲ್ಲ ಅಂದ್ಮೇಲೆ ನಾನು ನಮ್ಮನ್ನ ನೋಡಿ ಓಟ್ ಹಾಕಿ ಹಾಕ್ತಾರ.
ಲೆಕ್ಕಿ ಲೆಕ್ಕಿ ಹಾಕತ್ತಾರ, ಲೆಕ್ಕಿ ಹಾಕತ್ತಾರ ಗ್ಯಾರಂಟಿ ಅದ್ರಾಗೇನ.
ನಿಮ್ದು ಬೈಲ್ ಹಂಗಲ್ಲ, ನಮ್ದು ಬೈಲ್ ಹಂಗಲ್ಲ. ಬೈಲ್ ಹಂಗಲಂತೂ ನಾವು ಬೇಡ. ಎಲ್ಲಿ ನೋಡ, ಬೆಳಗಾವ್ ದಕ್ಷಿಣ ಕಟ್ ನೋಡ್ಕೋಣ ಏನ, ಉತ್ತರದಾಗ ನೋಡ್ಕೋಣ. ಮುಂದ ಮತ್ತೆ ಇಲ್ಲಿ ಮತ್ತೆ ನಮ್ಮ ಗೋಕಾಕ, ಗೋಕಾಕದಾಗ ಏನ್ ನಮ್ಮ ದೋಸ್ತ್ ಅದಾರ ಗೋಕಾಕ.
ಹಾ ಗೋಕಾಕದಾಗ ನಮ್ ದೋಸ್ತ ಲಪಂಗ್ ರಾಜ ಅದಲ್ಲ, ಅವಾಗ ಹೇಳಿದ ಅಂದ್ರ
ಮತ್ತ ಮತ್ತ ಅಪ್ಪಂಗ ರಾಜ್ಯಾಗ ಹೇಳಿದ್ವು ಅಂದ್ರೆ ಗೋಕಾಕ ಅವ್ನು ನೋಡ್ಕೋತಾನ.
ನೋಡ್ಕೋತಾರ.
ಮತ್ತ ಸೌದತ್ತಿ ಅಂತೂ ಸೌದತ್ತಿ ಚಲೋ ಅಂತ ನಮ್ಮ ದೋಸ್ತ ಹುಡುಗರು ಚಲೋ.
ಮತ್ತ್ಯಾಕ ಸೌದತ್ತಾಗೂ ಪರಿಚಯ ಇದಾರ ದೋಸ್ತ, ಸಾಕಷ್ಟು ಮಂದಿ ಪರಿಚಯ ಇದಾರ ಅಲ್ಲಿ.
ಮತ್ ಮ ರಾಮದುರ್ಗದಾಗ ಮುತ್ತಣ್ಣ ಅದಾಳ ಒಬ್ಬ ಸಾಕ ರಾಮದುರ್ಗ ನೋಡ್ ಹೋತ.
ಗೊತ್ತಾನ ನಾನು ಅವ್ರ ಗಟ್ಟಿ ಹೇಳಿದ ಅಂದ್ರೆ ಬೆಕ್ಕಾದಂಗ್ ಮಾಡ್ಕೋತಾರ.
ಏನು ನಮಗೆ ನೀನು ಬೆಳಗಾವ್ ಶಾರದಾಗ ಓಟ್ ಬಿಡಲ್ಲ, ನಾವ್ ಇಲ್ಲಿ ನೀರ್ ತಗೊಂಡ್ಬರ್ತಾವ ಮತ್ತ
ನಡೀತೈತೋ ಇಲ್ಲಿ ಲೀಡಕ ತಮ್ಮದ ಬೈಲ್ ಹೋಗಂದಾಗ ತುನ್ಮರಿ ಸುಭಾಸ್ ಅನ್ನಾಗ ಅವ್ರಿಗೆ ಮತ್ತ ಮರ್ಕುಂಬಿ ಸುನಿಲ್ ಅನ್ನಾಗ ಎಲ್ಲಾರ್ಗು ಹೇಳಿದ್ವು ಅಂದ್ರ ಏನ ಅವ್ರ ಒಂದ್ ಮಾತು ಹೇಳಿರ್ ಸಾಕ.
ಮತ್ತೆ ಬಿಡು ಸಾಕ್. ನಡಿ ನಡಿ ಹೋಗ್ ನಡಿ ಹುಡುಗ ಪಟ್ಯಾಗ
ಏ ತಮ್ಮ, ಏ ಬಾರೋ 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 ಬಾರೋ, ಅಪ್ಪ ಇಲ್ಲ ಮನ್ಯಾಗ ಅದಾರು.
ಅದಾರ್ರಿ. ಹಾ ರೀ, ಹಾ ರೀ.
ನಿಮ್ಮ ಅಪ್ಪ ಹೇಳ ಕುಡಕ್ ಪಕ್ಯಾಗ ಓಟ್ ಹಾಕ್ಬೇಕಂತೇಳಿ.
ಹೋಗ ಹೊಸ ಮುಖಂಡ್ರ ಹೋರಿ, ಮನೆಯಿಂದ ದಗದ ನೋಡ್ಕೊ ಹೋರಿ ಹೋರಿ ಹೋರಿ.
ದೋಸ್ತ, ವಿರೋಧ ಪಕ್ಷದಾರ್ ಕೈವಾಡ್ಲಿ, ಇದು ವಿರೋಧ ಪಕ್ಷದಾರ್ ಕೈವಾಡಿದ ತಲಿ ತುಂಬಿಸ್ಯಾರ.
ಹುಡುಗನ ತಲಿ ತುಂಬಿಸ್ಯಾರ, ಹುಡುಗನ ತಲಿ ತುಂಬಿಸ್ಯಾರ ಅವ್ರ.
ಈ ಮೊನ್ನೆ ನನ್ ಹೆಂಡತಿ ನಮ್ಮ ಅತ್ತಿ ಜಗಳ ಮಾಡ್ರಿ ಗೊತ್ತತಿ, ಅದು ವಿರೋಧ ಪಕ್ಷದಾರ್ ಕೈವಾಡನ.
ಹ್ಮ್ ವಿರೋಧ ಪಕ್ಷದವ್ರ ಕೈವಾಡ
ಅವರು ನಾ ಇಲ್ದೇ ಇದ್ದಾಗ ನಮ್ಮ ಮನಿಗೆ ಬಂದು ತಲಿಯಾಗ ತುಂಬಿ ಹೋಗಿದಾರ ಅವ್ರ.
ದೋಸ್ತ. ಬೇಕಾದವ್ರ ಬೇಕಾದಕ್ಕೆ ತಗೊಂಡ್ರು ಗೆಲುವು ನಿಂದ.
ನಮಸ್ಕಾರ ರೀ ಎಂ ಪಿ ಸಾಹೇಬ್ರಿಗೆ. ಸಾಹೇಬ್ರಿ, ನಿಮ್ಮ ಅದ್ ಗುಟ್ಟದ ಕಾರ್ ಅಲ್ಲೇ ಬಿಸ್ಲಾಗ ನಿಂತಿದ್ರಿಲ್ಲ, ಸ್ವಲ್ಪ ನೆರಳಿಗದ ಹಚ್ಚಾಕ್ ಹೇಳೋನು. ಪಿ ಎ ಗಿ ಅದಾರೇನಿಲ್ರಿ ನಿಮ್ಮ ಸಾಹೇಬ್ರಿ? ನಿಮ್ ಪಿ ಎ ಗಿ ಎಲ್ ಹೋದ್ರ ಅವ್ರ ಎಲ್ಲಾರು? ಯವ್ವ, ಅದು ಗೂಟದ ಕಾರ್ ಬೇ ನೋಡ್ಲಾ, ಬಿಸ್ಲಾಗ ನಿಂತಿತ್ಲಾ ಪಾಪ. ಎಂ ಪಿ ಸಾಹೇಬ್ಗೆ ಟೈಮ್ ಬೇಕಲ್ಲ ಅಷ್ಟ.
ಎಂ ಪಿ ಸಾಹೇಬ್ರ ನನ್ಗ ಜನತಾ ಮನ್ಯಾರ ಮಾಡಿ ಕೊಡ್ರಿ.
ಹಾ ಯವ್ವ, ಹಂಗ್ ಪದೇ ಪದೇ ಕೇಳ್ಬಾರ್ದ.
ಹ್ಮ್ ಆರಿಸಿ ಬಂದಾರಲ್ಲ ಅವ್ರು.
ಹಾ ಸಾಹೇಬ್ರ ಅವ್ರ ಸಾಹೇಬ್ರ ನಮ್ಗ ಈ ಮನ್ಯಾಗ ಇಟ್ಕೊಂಡಿದ್ದ ದೊಡ್ಡ ಮಾತ್ ಬೇ.
ಆ ಅದಕ್ಕ ನನಗೂ ಇವ್ ಗಂಡ ಮಕ್ಕದಾರಲ್ಲ ಅವ್ರ ಮಗ ಬ್ಯಾರೆದಾರ, ನನಗೊಂದ್ ಜನತಾ ಮನ್ಯಾರ ಮಾಡಿ ಕೊಡ್ರಿ ಚಲೋ ಆಕತಿ ಅಂತ ಪಗಾರ ಅದು ಬರುವಂಗ.
ಹಾ ಸಾಹೇಬ್ರಿ ನೋಡ್ರಿ, ಸ್ವಲ್ಪ ಪಾಪ ಬಡವ್ರ ಅದಾರ, ನಿಮ್ ಕೈಲಿ ಆಗಿದ್ದಷ್ಟ್ ಮಾಡ್ರಿ.
ಹ್ಮ್ ನಮಸ್ಕಾರ್ರಿ.
ಅಳ್ಯಾರ, ನಿಮ್ ದೋಸ್ತ ಬಂದ್ರ ನೋಡ್ದ.
ಏನ್ ಬೇ ಅಳ್ಯಾರ ಅನ್ಬಾರ್ದು, ಎಂ ಪಿ ಸಾಹೇಬ್ರ ಅನ್ಬೇಕ.
ಅವ್ವ, ನಾ ಮರ್ಕೊಂಡಿದ್ದೀನಿ ನೋಡುವ ಸಾಹೇಬ್ರ, ನಿಮ್ಮ ದೋಸ್ತಗಳು ಬಂದ್ರ ನೋಡ್ರಿ.
ಬಂದ್ರು ಪಿ ಎಗಳು.
ದೋಸ್ತ, ಯಾಕ್ಲೆ ನಮ್ಮ ಮೇಲೆ ಯಾಕೆ ಸಿಟ್ಟುಲೇ?
ದೋಸ್ತ್ ಅನ್ಬಾರ್ದು, ಎಂ ಪಿ ಸಾಹೇಬ್ರ ಅನ್ಬೇಕ. ಮೆಂಬರ್ ಆಫ್ ಪಾರ್ಲಿಮೆಂಟ್.
ಹೋಗ್ಲಿ ಬಿಡ್ಲೆ, ಹೋಗ್ಲಿ ಬಿಡ್ಲೆ, ಸೋತಿಲ್ಲ ಮುಂದಿನ ಸಲ ಮಾತು ಕೊಡಂಕೆ ಬಿಡ್ಲೆ.
ಮುಖಕ್
ಏನ್ ಒಂದೊಂದ್ ಸಲ ಸೋಲು ಗೆಲುವು ಇರುದಿನಲ್ಲಿ ಯಾಕ್ಲೆ? ನೋಡ್ ದೋಸ್ತ, ಎಲ್ಲಾರು ಗೆಲ್ಲಬೇಕಂತ ಕೊಟ್ಟಿರ್ತಾರ, ಮತ್ ಸೋಲಾರ್ ಯಾರ್ಲೆ?
ಎಂತವ್ರು?
ನಾನು ಸೋತಿದ್ದಕ್ಕೆ ಬೇಜಾರಾಗತ್ತಿಲ್ಲ ನನಗ, ಸೋತಿದ್ದಕ್ಕೆ ಬೇಜಾರಾಗತ್ತಿಲ್ಲ ನನಗ.
ಮತ್ತ
ನನಗ ಓಟ್ ಎಷ್ಟು ಬಿದ್ದಾವ ಗೊತ್ತತಿ?
ಎಷ್ಟು ಎಷ್ಟು ಬಿದ್ದಾವ ನಮ್ಮನೆ ಬಿಡತ್ತೀವ್ಲೇ?
ಓಟ್ ಎಷ್ಟು ಬಿದ್ದಾವ ಗೊತ್ತತ್ ನನಗ?
ಹಾ.
ಒಂದ ಓಟ್ಲೆ, ಬರೇ ಒಂದ ಓಟ್.
ಯವ್ವ, ಸಾಹೇಬ್ರಿಗೆ ಒಂದು ಓಟ್ ಬಿದ್ದೆ.
ನನ್ನ ಹೆಂಡತಿ ನಮ್ಮ ಮತ್ತಿ ಹಾಕುದು ಅಂತೂ ನನಗ್ ಪಕ್ಕಾ ಗೊತ್ತೈತಿ. ಅಂದ್ರಲೆ ನೀವು ನನ್ನಿಬ್ರು ಪಕ್ಕಾ ದೋಸ್ಕೊಳ, ನಿಮಗ ಕುಡಿಸಿನಿ ತಿನ್ಸಿನಿ ಎಲ್ಲಾ ಮಾಡಿನಿ, ನೀವು ಹಾಕಿಲ್ಲಲ್ಲೇ, ನೀವು ಹಾಕಿಲ್ಲ. ಪದೇ ಪದೇ ಕೇಳತ್ತೀರಿ ನನ್ನ ರೊಕ್ಕ ಎಲ್ಲಿಂದ ತಂದಿ, ರೊಕ್ಕ ಎಲ್ಲಿಂದ ತಂದಿ ಅಂತ. ನನಗ್ ಕಿಡ್ನಿ ಮಾಡಿ ತಗೊಂಬಂದಲ್ಲೇ ರೊಕ್ಕ.